ನಮಸ್ಕಾರ ಪ್ರಿಯ ಭಕ್ತರೇ, ಈ ಪವಿತ್ರ ವಿಷಯ ನಿಮಗೆ ಇಷ್ಟವಾಯಿತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಹಂಚಿಕೊಳ್ಳಿ.
ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, ಸೆಪ್ಟೆಂಬರ್ ತಿಂಗಳ ಮೇಷರಾಶಿಯವರ ಭವಿಷ್ಯದ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಮೇಷರಾಶಿಯವರು ಸಾಮಾನ್ಯವಾಗಿ ಚುರುಕು ಮನಸ್ಸಿನವರು. ಇವರ ಸ್ವಭಾವದಲ್ಲಿ ಧೈರ್ಯ, ಉತ್ಸಾಹ, ಮುಂಚೂಣಿ ಸಾಧನೆ, ತಾಳ್ಮೆ ಮತ್ತು ಸ್ವಲ್ಪ ಆತುರ ಕೂಡ ಕಾಣುತ್ತದೆ. ಈ ರಾಶಿಯ ಮೇಲೆ ಕುಜ ಗ್ರಹದ ಪ್ರಭಾವ ಇರುವುದರಿಂದ ಇವರಲ್ಲಿ ಸಾಹಸಮಯ ಮನೋಭಾವ ಹೆಚ್ಚಾಗಿರುತ್ತದೆ. ಜೀವನದಲ್ಲಿ ಎಷ್ಟೇ ಅಡೆತಡೆ ಬಂದರೂ ಹಿಂದೇಟು ಹೊಡೆಯದೆ ಮುಂದುವರಿಯುವ ಶಕ್ತಿ ಇವರಲ್ಲಿರುತ್ತದೆ. ಸೆಪ್ಟೆಂಬರ್ ತಿಂಗಳು ಚಳಿಗಾಲಕ್ಕೆ ಮುನ್ನದ ಹಂತ. ಪ್ರಕೃತಿಯಲ್ಲೂ ಒಂದು ಹೊಸ ಬದಲಾವಣೆ ಆರಂಭವಾಗುತ್ತದೆ. ಹವಾಮಾನ ತಂಪಾಗುತ್ತಾ ಹೋಗುವುದು ಹೇಗೆ ಎಂಬುದೇ ಜೀವನದ ಬದಲಾವಣೆಗೂ ಸಂಕೇತವಾಗುತ್ತದೆ. ಮೇಷರಾಶಿಯವರಿಗೆ ಈ ತಿಂಗಳು ಹೊಸ ಶಕ್ತಿಯನ್ನು ನೀಡುವ ಸಮಯ. ಅವರ ಮನಸ್ಸಿನಲ್ಲಿ ಹೊಸ ಯೋಜನೆಗಳು ಹುಟ್ಟುತ್ತವೆ. ಹಳೆಯ ತೊಂದರೆಗಳು ನಿಧಾನವಾಗಿ ಕಡಿಮೆಯಾಗುತ್ತವೆ. ಕುಟುಂಬದಲ್ಲಿ ಪ್ರೀತಿ, ಒಡನಾಟ, ಗೌರವ ಇವುಗಳು ಅತ್ಯಂತ ಮುಖ್ಯ. ಮೇಷರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಮನೆಯಲ್ಲೇ ಹೆಚ್ಚು ಗಮನ ಹರಿಸಬೇಕಾಗುತ್ತದೆ. ಹಿರಿಯರ ಮಾತು ಕೇಳುವುದು, ಮಕ್ಕಳ ಶಿಕ್ಷಣದಲ್ಲಿ ಪಾಲ್ಗೊಳ್ಳುವುದು, ಕುಟುಂಬ ಸದಸ್ಯರ ಆಕಾಂಕ್ಷೆಗಳನ್ನು ಗೌರವಿಸುವುದು ಇವುಗಳಿಂದ ಕುಟುಂಬದ ಸೌಹಾರ್ದತೆ ಹೆಚ್ಚುತ್ತದೆ. ಹೆಚ್ಚಾಗಿ ಈ ತಿಂಗಳಲ್ಲಿ ಹಳೆಯ ಅಸಮಾಧಾನಗಳು ಕಡಿಮೆಯಾಗುವ ಸಾಧ್ಯತೆ ಇದೆ. ಕೆಲವು ಕುಟುಂಬಗಳಲ್ಲಿ ಮದುವೆ, ಸಂತೋಷದ ಸಮಾರಂಭಗಳು, ಹೊಸ ಸದಸ್ಯರ ಆಗಮನ ಇತ್ಯಾದಿ ನಡೆಯಬಹುದು. ಆದರೆ ಸ್ವಲ್ಪ ಅಲ್ಪಮಟ್ಟದ ಕಲಹಗಳು ಎದುರಾಗಬಹುದು. ಆಗ ತಾಳ್ಮೆಯಿಂದ ನಡೆದುಕೊಂಡರೆ ಎಲ್ಲವೂ ಸರಿಯಾಗುತ್ತದೆ. ಮನೆಯ ಮಹಿಳೆಯರಿಗೆ ಈ ತಿಂಗಳಲ್ಲಿ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ಇರಬೇಕಾಗುತ್ತದೆ. ಅವರ ಶ್ರಮವನ್ನು ಗುರುತಿಸಿ ಅವರಿಗೆ ವಿಶ್ರಾಂತಿ ನೀಡುವುದು ಅಗತ್ಯ. ಉದ್ಯೋಗದಲ್ಲಿರುವ ಮೇಷರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳು ವಿಶೇಷವಾಗಿ ಸಹಾಯಕವಾಗಬಹುದು. ಹಳೆಯ ಅಡಚಣೆಗಳು ಕಡಿಮೆಯಾಗುತ್ತವೆ. ಅಧಿಕಾರಿಗಳಿಂದ ಮೆಚ್ಚುಗೆಯನ್ನು ಪಡೆಯುವ ಅವಕಾಶ ಸಿಗುತ್ತದೆ. ಸಹೋದ್ಯೋಗಿಗಳ ಸಹಕಾರ ದೊರೆಯುತ್ತದೆ. ಕೆಲವರಿಗೆ ಬಡ್ತಿ ಅಥವಾ ಹೊಸ ಜವಾಬ್ದಾರಿ ಸಿಗುವ ಸಾಧ್ಯತೆಯಿದೆ. ವ್ಯಾಪಾರದಲ್ಲಿ ತೊಡಗಿರುವವರಿಗೆ ಹೊಸ ಒಡಂಬಡಿಕೆಗಳು ಸಿಗಬಹುದು. ಹಳೆಯ ಹೂಡಿಕೆಗಳಿಂದ ಫಲ ದೊರೆಯಬಹುದು. ಆದರೆ ಹೆಚ್ಚು ಆತುರದಲ್ಲಿ ನಿರ್ಧಾರ ಮಾಡಿದರೆ ನಷ್ಟವಾಗುವ ಸಾಧ್ಯತೆಯಿದೆ. ಆದ್ದರಿಂದ ಜಾಣ್ಮೆಯಿಂದ ಸಮಾಲೋಚನೆ ಮಾಡಿ ನಿರ್ಧಾರ ಮಾಡುವುದು ಸೂಕ್ತ. ಹಣಕಾಸಿನ ವಿಷಯದಲ್ಲಿ ಈ ತಿಂಗಳು ಮಿಶ್ರ ಫಲ ನೀಡುತ್ತದೆ. ಹಣ ಬರುವ ದಾರಿ ಇದ್ದರೂ ಖರ್ಚು ಹೆಚ್ಚಾಗುವ ಸಾಧ್ಯತೆಯಿದೆ. ಹಳೆಯ ಸಾಲಗಳು ಕಡಿಮೆಯಾಗುವ ಸಾಧ್ಯತೆ ಇದ್ದರೂ ಹೊಸ ಖರ್ಚುಗಳು ತಲೆದೋರಬಹುದು. ಆದ್ದರಿಂದ ಹೆಚ್ಚು ಮಿತವ್ಯಯ ಅವಶ್ಯಕ. ಉಳಿಕೆ ಮಾಡುವ ಅಭ್ಯಾಸ ಬೆಳೆಸಿದರೆ ಮುಂದಿನ ದಿನಗಳಲ್ಲಿ ಅದರಿಂದ ದೊಡ್ಡ ಲಾಭ ಸಿಗುತ್ತದೆ. ಹೂಡಿಕೆ ಮಾಡುವವರು ಭೂಮಿ, ಮನೆ, ಚಿನ್ನ ಇತ್ಯಾದಿಗಳಲ್ಲಿ ಎಚ್ಚರಿಕೆಯಿಂದ ನಿರ್ಧಾರ ಮಾಡಬೇಕು. ತುರ್ತು ಖರ್ಚುಗಳಿಗೆ ಹಣವನ್ನು ಕಾಯ್ದಿಡುವುದು ಸೂಕ್ತ. ಮೇಷರಾಶಿಯವರು ಸಹಜವಾಗಿಯೇ ಚುರುಕು. ಆದರೆ ಸೆಪ್ಟೆಂಬರ್ ತಿಂಗಳಲ್ಲಿ ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಅಗತ್ಯ. ಹಳೆಯ ಕಾಯಿಲೆಗಳು ತಲೆದೋರಬಹುದು. ದೇಹದಲ್ಲಿ ಶಕ್ತಿ ಕಡಿಮೆಯಾಗುವ ಸಾಧ್ಯತೆ ಇದೆ. ವಿಶೇಷವಾಗಿ ಜ್ವರ, ಗಂಟಲು ನೋವು, ತಲೆನೋವು ಇತ್ಯಾದಿ ಸಮಸ್ಯೆಗಳು ಕಾಡಬಹುದು. ಆದರೆ ನಿಯಮಿತ ವ್ಯಾಯಾಮ, ಶುದ್ಧ ಆಹಾರ, ಸಮಯಕ್ಕೆ ನಿದ್ರೆ ಇವುಗಳನ್ನು ಪಾಲಿಸಿದರೆ ಆರೋಗ್ಯ ಕಾಪಾಡಿಕೊಳ್ಳಬಹುದು. ಧ್ಯಾನ, ಯೋಗ ಇವುಗಳಿಂದ ಮನಸ್ಸಿಗೆ ಶಾಂತಿ ದೊರೆಯುತ್ತದೆ.
ಮೇಷರಾಶಿಯವರು ಪ್ರೀತಿ ಮಾಡುವಾಗ ಹೃದಯದಿಂದ ಮಾಡುತ್ತಾರೆ. ಇವರ ಪ್ರೀತಿಯಲ್ಲಿ ಪ್ರಾಮಾಣಿಕತೆ, ನಿಷ್ಠೆ ಮತ್ತು ಉತ್ಸಾಹ ತುಂಬಿರುತ್ತದೆ. ಕೆಲವೊಮ್ಮೆ ಆತುರದ ಸ್ವಭಾವದಿಂದಾಗಿ ಸಂಬಂಧದಲ್ಲಿ ಸಣ್ಣ ಕಲಹಗಳು ಉಂಟಾಗಬಹುದು. ಆದರೆ ಆ ಕಲಹವು ಹೆಚ್ಚಿನ ದಿನ ಮುಂದುವರಿಯುವುದಿಲ್ಲ, ಏಕೆಂದರೆ ಇವರ ಹೃದಯದಲ್ಲಿ ದ್ವೇಷ ಹೆಚ್ಚು ಕಾಲ ಉಳಿಯುವುದಿಲ್ಲ. ಸೆಪ್ಟೆಂಬರ್ ತಿಂಗಳಲ್ಲಿ ಮೇಷರಾಶಿಯವರಿಗೆ ಪ್ರೇಮ ಸಂಬಂಧದಲ್ಲಿ ಹೊಸ ಉತ್ಸಾಹ ಸಿಗಬಹುದು. ಪ್ರೀತಿಯಲ್ಲಿ ಇದ್ದವರು ಪ್ರಿಯತಮರೊಂದಿಗೆ ಹೆಚ್ಚು ಸಮಯ ಕಳೆಯುವ ಅವಕಾಶ ಪಡೆಯುತ್ತಾರೆ. ಸಂಬಂಧದಲ್ಲಿ ಭರವಸೆ, ನಂಬಿಕೆ, ಆತ್ಮೀಯತೆ ಹೆಚ್ಚಾಗುತ್ತದೆ. ಹಳೆಯ ಅಸಮಾಧಾನಗಳು ನಿವಾರಣೆಯಾಗುವ ಸಾಧ್ಯತೆಯಿದೆ. ಕೆಲವರಿಗೆ ಈ ತಿಂಗಳಲ್ಲಿ ಮದುವೆಯ ಮಾತುಕತೆಗಳು ನಡೆಯಬಹುದು. ಕುಟುಂಬದ ಒಪ್ಪಿಗೆಯೂ ದೊರೆಯುವ ಸಾಧ್ಯತೆಯಿದೆ. ಸಂಬಂಧದಲ್ಲಿ ಗಂಭೀರತೆ ತರುವ ಸಮಯ ಇದು. ಪ್ರೀತಿಯನ್ನು ಕೇವಲ ಮನರಂಜನೆಗೆ ಮಾತ್ರ ಬಳಸದೆ ಭವಿಷ್ಯದ ಬಗ್ಗೆ ಚಿಂತನೆ ಮಾಡುವ ಹಂತ ಬರುತ್ತದೆ. ಮದುವೆಯಾದ ಮೇಷರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳು ಮಿಶ್ರ ಫಲ ನೀಡುತ್ತದೆ. ಪತಿ ಪತ್ನಿಯ ನಡುವೆ ಕೆಲವೊಮ್ಮೆ ಅಲ್ಪಮಟ್ಟದ ಭಿನ್ನಾಭಿಪ್ರಾಯಗಳು ತಲೆದೋರಬಹುದು. ಆದರೆ ತಾಳ್ಮೆಯಿಂದ ನಡೆದುಕೊಂಡರೆ ಸಮಸ್ಯೆ ನಿವಾರಣೆಯಾಗುತ್ತದೆ. ಪರಸ್ಪರದ ಮನೋಭಾವಗಳನ್ನು ಗೌರವಿಸುವುದರಿಂದ ದಾಂಪತ್ಯ ಜೀವನ ಸುಖಕರವಾಗಿರುತ್ತದೆ. ಮಕ್ಕಳ ಪ್ರಗತಿ ದಾಂಪತ್ಯಕ್ಕೆ ಸಂತೋಷ ತರಬಹುದು. ಕುಟುಂಬದಲ್ಲಿ ಒಟ್ಟುಗೂಡಿ ನಡೆಸುವ ಕಾರ್ಯಕ್ರಮಗಳು ಮನಸ್ಸಿಗೆ ಹರ್ಷವನ್ನು ನೀಡುತ್ತವೆ. ಈ ತಿಂಗಳಲ್ಲಿ ಕೆಲವರಿಗೆ ಹೊಸ ಸ್ನೇಹಿತರು, ಹೊಸ ಪರಿಚಯಗಳು ಆಗುವ ಸಾಧ್ಯತೆಯಿದೆ. ಆ ಪರಿಚಯಗಳಲ್ಲಿ ಕೆಲವರು ಭವಿಷ್ಯದಲ್ಲಿ ಆಪ್ತ ಸಂಬಂಧಿಗಳಾಗಬಹುದು. ಆದರೆ ಎಲ್ಲರಿಗೂ ಅತಿಯಾದ ನಂಬಿಕೆ ಇಡುವುದರಿಂದ ಮೋಸವಾಗುವ ಸಾಧ್ಯತೆಯಿದೆ. ಆದ್ದರಿಂದ ಆರಂಭದಲ್ಲಿ ಎಚ್ಚರಿಕೆಯಿಂದ ನಡೆದುಕೊಳ್ಳುವುದು ಉತ್ತಮ. ಸೆಪ್ಟೆಂಬರ್ ತಿಂಗಳಲ್ಲಿ ಮೇಷರಾಶಿಯ ವಿದ್ಯಾರ್ಥಿಗಳಿಗೆ ಓದಿನಲ್ಲಿ ಉತ್ತಮ ಪ್ರಗತಿ ಸಾಧ್ಯ. ಕೆಲವೊಮ್ಮೆ ಮನಸ್ಸು ಚಂಚಲವಾಗಬಹುದು, ಆದರೆ ಗಮನ ಕೇಂದ್ರೀಕರಿಸಿದರೆ ಉತ್ತಮ ಅಂಕ ಗಳಿಸಬಹುದು. ಉನ್ನತ ವಿದ್ಯಾಭ್ಯಾಸಕ್ಕೆ ಸಿದ್ಧತೆ ಮಾಡಿಕೊಳ್ಳುತ್ತಿರುವ ವಿದ್ಯಾರ್ಥಿಗಳಿಗೆ ಈ ತಿಂಗಳು ಹೊಸ ಅವಕಾಶಗಳನ್ನು ತರುತ್ತದೆ. ಪರೀಕ್ಷೆಗಳಿಗೆ ತಯಾರಾಗುವವರು ಪರಿಶ್ರಮ ಮಾಡಿದರೆ ಯಶಸ್ಸು ಖಚಿತ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹಾಜರಾಗುವ ವಿದ್ಯಾರ್ಥಿಗಳು ಧೈರ್ಯ ಮತ್ತು ಶಾಂತಿಯನ್ನು ಕಾಪಾಡಿಕೊಂಡರೆ ಉತ್ತಮ ಫಲಿತಾಂಶ ಪಡೆಯಬಹುದು. ಮೇಷರಾಶಿಯವರು ಸಹಜವಾಗಿಯೇ ನಾಯಕತ್ವದ ಗುಣ ಹೊಂದಿರುವವರು. ಸೆಪ್ಟೆಂಬರ್ ತಿಂಗಳಲ್ಲಿ ಇವರ ಸಮಾಜ ಜೀವನ ಚುರುಕು ಆಗಿರುತ್ತದೆ. ಹೊಸ ಸ್ನೇಹಿತರು ಸಿಗಬಹುದು. ಹಳೆಯ ಸ್ನೇಹಿತರು ಸಹಾಯ ಮಾಡುವರು. ಸಮಾಜದಲ್ಲಿ ಗೌರವ ಹೆಚ್ಚಾಗುವ ಸಾಧ್ಯತೆ ಇದೆ. ಜನರಿಗೆ ಸಹಾಯ ಮಾಡುವ ಮನೋಭಾವದಿಂದ ಇವರಿಗೆ ಹೆಸರು, ಕೀರ್ತಿ ಬರುತ್ತದೆ. ಆದರೆ ಎಲ್ಲರಿಗೂ ಅತಿಯಾದ ನಂಬಿಕೆ ಇಡುವುದರಿಂದ ಕೆಲವೊಮ್ಮೆ ನಿರಾಶೆ ಉಂಟಾಗಬಹುದು. ಮೇಷರಾಶಿಯವರು ಧಾರ್ಮಿಕ ಮನೋಭಾವ ಹೊಂದಿದವರೇ ಆಗಿದ್ದರು ಕೆಲವೊಮ್ಮೆ ಅವರ ಉತ್ಸಾಹದ ಸ್ವಭಾವದಿಂದಾಗಿ ಆಧ್ಯಾತ್ಮಿಕ ವಿಚಾರಗಳಲ್ಲಿ ತಾಳ್ಮೆ ಕಡಿಮೆಯಾಗಿರುತ್ತದೆ. ಆದರೆ ಸೆಪ್ಟೆಂಬರ್ ತಿಂಗಳಲ್ಲಿ ಇವರಲ್ಲಿ ಧಾರ್ಮಿಕ ಮನಸ್ಸು ಜಾಗೃತಿಯಾಗುವ ಸಾಧ್ಯತೆ ಇದೆ. ಈ ತಿಂಗಳಲ್ಲಿ ದೇವರ ಆರಾಧನೆ ಮಾಡಿದರೆ ಮನಸ್ಸಿಗೆ ಶಾಂತಿ ದೊರೆಯುತ್ತದೆ. ಹನುಮಂತ ದೇವರ ಪೂಜೆ, ಸೂರ್ಯನಾರಾಯಣನ ವಂದನೆ, ದೈವದ ಸ್ಮರಣೆ ಇವುಗಳಿಂದ ಆತ್ಮಶಕ್ತಿ ಹೆಚ್ಚುತ್ತದೆ. ಬೆಳಿಗ್ಗೆ ಸೂರ್ಯನಿಗೆ ಅರ್ಘ್ಯ ನೀಡುವುದು, ಮಂಗಳವಾರ ಹಾಗೂ ಶನಿವಾರ ಹನುಮಾನ್ ದೇವರ ದರ್ಶನ ಮಾಡುವುದು ಮೇಷರಾಶಿಯವರಿಗೆ ಶುಭಕರ.
ಪ್ರತಿಯೊಬ್ಬರ ಜೀವನದಲ್ಲಿ ಆಧ್ಯಾತ್ಮಿಕತೆ ಒಂದು ದೀಪದಂತೆ. ಮೇಷರಾಶಿಯವರು ಈ ತಿಂಗಳಲ್ಲಿ ತಮ್ಮ ಜೀವನದ ಗುರಿ, ಆತ್ಮದ ಶಾಂತಿ, ಒಳಗಿನ ಶಕ್ತಿ ಇವುಗಳ ಬಗ್ಗೆ ಆಳವಾಗಿ ಚಿಂತನೆ ಮಾಡುವರು. ಧ್ಯಾನ, ಯೋಗ, ಮಂತ್ರಸ್ಮರಣೆ ಇವುಗಳನ್ನು ಮಾಡಿದರೆ ಆತ್ಮಸ್ಥೈರ್ಯ ಹೆಚ್ಚುತ್ತದೆ. ಕುಟುಂಬದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುವ ಸಾಧ್ಯತೆ ಇದೆ. ಹೋಮ, ಹವನ, ಪೂಜೆ, ಜಪ, ಪಾರಾಯಣ ಇವುಗಳಿಂದ ಮನೆಯಲ್ಲೇ ಶಾಂತಿ ನೆಲೆಸುತ್ತದೆ. ಹಿರಿಯರ ಆಶೀರ್ವಾದ ಪಡೆಯುವುದರಿಂದ ದೀರ್ಘಕಾಲದ ತೊಂದರೆಗಳು ಕಡಿಮೆಯಾಗುತ್ತವೆ. ಮೇಷರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಪ್ರವಾಸ ಯೋಗವಿದೆ. ಉದ್ಯೋಗ ಸಂಬಂಧಿತ ಪ್ರವಾಸಗಳು, ಧಾರ್ಮಿಕ ಯಾತ್ರೆಗಳು, ಕುಟುಂಬದೊಂದಿಗೆ ಪ್ರವಾಸ ಇವುಗಳ ಸಾಧ್ಯತೆ ಇದೆ. ಕೆಲವರಿಗೆ ಕೆಲಸದ ನಿಮಿತ್ತ ದೂರ ಪ್ರಯಾಣವಾಗಬಹುದು. ಈ ಪ್ರವಾಸದಿಂದ ಹೊಸ ಅವಕಾಶಗಳು, ಹೊಸ ಪರಿಚಯಗಳು ದೊರೆಯಬಹುದು. ಕೆಲವರು ದೇವಸ್ಥಾನಗಳ ಯಾತ್ರೆ ಕೈಗೊಳ್ಳಬಹುದು. ತೀರ್ಥಕ್ಷೇತ್ರಗಳ ಭೇಟಿ ಮನಸ್ಸಿಗೆ ಶಾಂತಿ ನೀಡುತ್ತದೆ. ಇಂತಹ ಯಾತ್ರೆಗಳಿಂದ ದೈವದ ಆಶೀರ್ವಾದ ದೊರೆತು ಭವಿಷ್ಯದಲ್ಲಿ ಶುಭವಾಗುತ್ತದೆ. ಮನೆಯವರೊಂದಿಗೆ ಸಣ್ಣ ಪ್ರವಾಸ ಯೋಜನೆ ಮಾಡಬಹುದು. ಕುಟುಂಬದೊಂದಿಗೆ ಸಮಯ ಕಳೆಯುವುದರಿಂದ ಸಂಬಂಧ ಗಾಢವಾಗುತ್ತದೆ. ಮಕ್ಕಳಿಗೆ ಹೊಸ ಅನುಭವ ಸಿಗುತ್ತದೆ. ಮೇಷರಾಶಿಯವರು ಸದಾ ಮುಂದೆ ನೋಡುತ್ತಾರೆ. ಸೆಪ್ಟೆಂಬರ್ ತಿಂಗಳಲ್ಲಿ ಭವಿಷ್ಯದ ಯೋಜನೆಗಳನ್ನು ರೂಪಿಸುವುದು ಸೂಕ್ತ. ಉದ್ಯೋಗ, ವ್ಯಾಪಾರ, ಶಿಕ್ಷಣ, ಮನೆ ನಿರ್ಮಾಣ, ಆಸ್ತಿ ಖರೀದಿ ಇವುಗಳ ಬಗ್ಗೆ ಆಲೋಚನೆ ಮಾಡಬಹುದು. ಯೋಜನೆ ಮಾಡುವಾಗ ಆತುರಪಡದೆ ಎಲ್ಲದಕ್ಕೂ ಮುಂಚೆ ಸಮಾಲೋಚನೆ ಮಾಡಿ ನಿರ್ಧಾರ ತೆಗೆದುಕೊಳ್ಳುವುದು ಉತ್ತಮ. ಹೀಗೆ ಮಾಡಿದರೆ ದೀರ್ಘಕಾಲದಲ್ಲಿ ಲಾಭವಾಗುತ್ತದೆ. ಜೀವನದಲ್ಲಿ ಯಾವಾಗಲೂ ಸವಾಲುಗಳು ಇರುತ್ತವೆ. ಮೇಷರಾಶಿಯವರಿಗೆ ಈ ತಿಂಗಳಲ್ಲಿ ಕೆಲವು ಸಣ್ಣ ತೊಂದರೆಗಳು ಬರಬಹುದು. ಉದಾಹರಣೆಗೆ ಕೆಲಸದಲ್ಲಿ ಒತ್ತಡ, ಕುಟುಂಬದಲ್ಲಿ ಸಣ್ಣ ಕಲಹ, ಹಣಕಾಸಿನ ತೊಂದರೆ, ಆರೋಗ್ಯದ ಅಸಮಾಧಾನ. ಇವುಗಳಿಗೆ ಪರಿಹಾರವಾಗಿ ತಾಳ್ಮೆ, ಧೈರ್ಯ, ಶ್ರಮ ಮತ್ತು ದೈವಭಕ್ತಿ ಮುಖ್ಯ. ತೊಂದರೆ ಎಷ್ಟು ದೊಡ್ಡದಾದರೂ ಅದರ ಹಿಂದೆ ಪರಿಹಾರವಿರುತ್ತದೆ ಎಂಬ ನಂಬಿಕೆ ಇಟ್ಟುಕೊಂಡರೆ ಎಲ್ಲವೂ ಸರಿಯಾಗುತ್ತದೆ. ಸೆಪ್ಟೆಂಬರ್ ತಿಂಗಳು ಮೇಷರಾಶಿಯವರಿಗೆ ಮಿಶ್ರ ಫಲ ನೀಡುವ ಸಮಯ. ಕುಟುಂಬದಲ್ಲಿ ಪ್ರೀತಿ, ಒಡನಾಟ ಹೆಚ್ಚಾದರೂ ಅಲ್ಪಮಟ್ಟದ ಕಲಹಗಳ ಸಾಧ್ಯತೆ ಇದೆ. ಉದ್ಯೋಗದಲ್ಲಿ ಹೊಸ ಅವಕಾಶಗಳು ದೊರೆತು ಸಾಧನೆ ಸಾಧ್ಯ. ವ್ಯಾಪಾರದಲ್ಲಿ ಲಾಭ, ಆದರೆ ಆತುರದಿಂದ ನಿರ್ಧಾರ ಮಾಡಿದರೆ ನಷ್ಟ. ಆರ್ಥಿಕವಾಗಿ ಮಿತವ್ಯಯ ಅಗತ್ಯ. ಆರೋಗ್ಯದಲ್ಲಿ ಎಚ್ಚರಿಕೆ ಬೇಕು. ವ್ಯಾಯಾಮ, ಧ್ಯಾನ ಸಹಾಯಕ. ಪ್ರೀತಿ ಸಂಬಂಧದಲ್ಲಿ ಸಂತೋಷ, ಮದುವೆ ಮಾತುಕತೆಗಳ ಯೋಗ. ವಿದ್ಯಾರ್ಥಿಗಳಿಗೆ ಪರಿಶ್ರಮದಿಂದ ಉತ್ತಮ ಫಲಿತಾಂಶ. ಸಮಾಜದಲ್ಲಿ ಗೌರವ, ಹೊಸ ಪರಿಚಯಗಳು. ಧಾರ್ಮಿಕ ಯಾತ್ರೆ, ದೇವರ ಭಕ್ತಿ ಮನಃಶಾಂತಿ ನೀಡುತ್ತದೆ. ಒಟ್ಟಾರೆ ತಾಳ್ಮೆ, ಧೈರ್ಯದಿಂದ ನಡೆದುಕೊಂಡರೆ ಶುಭಫಲ ಖಚಿತ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. ನೀವು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಒತ್ತಿದ್ದರಿಂದ ನಮ್ಮ ಹೊಸ ಹೊಸ ವಿಡಿಯೋಗಳನ್ನು ತಕ್ಷಣವೇ ವೀಕ್ಷಿಸಬಹುದು.